ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಶಾಲೆಗೆ ಹೋಗಿ ಬರ್ತೀನಿ ಅಂದವನು ವಾಪಸ್ ಬರ್ಲೇ ಇಲ್ಲ. ಇದ್ದೊಬ್ಬ ಮಗನನ್ನ ಕಾಣದೆ ಪೋಷಕರು ಕಂಗಾಲಾಗಿದ್ದಾರೆ. ಫೆಬ್ರವರಿ 11ರಂದು ಮನೆಯಿಂದ ಹೊರ ಹೋಗಿದ್ದಂತ ವಿದ್ಯಾರ್ಥಿ ಕುಶಾಲ್ ಇಲ್ಲಿವರೆಗೂ ಪತ್ತೆಯಾಗಿಲ್ಲ. ಆತ ಎಲ್ಲಿದ್ದಾನೆ, ಏನ್ ಮಾಡ್ತಿದ್ದಾನೆ ಅನ್ನುವಂತ ಸುಳಿವು ಪೋಷಕರಿಗೆ ಸಿಕ್ಕಿಲ್ಲ. ಕುಶಾಲ್ ನಂದಿನಿ ಲೇಔಟ್ನ RVS ಶಾಲೆಯ 9ನೇ ತರಗತಿಯ ವಿದ್ಯಾರ್ಥಿ. ಮನೆಯಲ್ಲಿಟ್ಟಿದ್ದಂತ 1.5 ಲಕ್ಷ ಹಣವೂ ಇಲ್ಲ, ಮಗನೂ ಇಲ್ಲ. ಕೂಲಿ ನಾಲಿ ಮಾಡಿ ಬದುಕು ಕಟ್ಕೊಂಡಿದ್ದವರಿಗೆ ಎರಡೆರಡು ಶಾಕ್ ಈ ಮೂಲಕ ಎದುರಾಗಿದೆ. ಗಾಂಜಾ ಹುಡುಗರ ಸಹವಾಸದಿಂದ ಬಾಲಕ ಅನಾಹುತ ತಂದ್ಕೊಂಡ ಅನ್ನುವಂಥ ಒಂದು ಆತಂಕ ಕೂಡ ಇದೀಗ ಎದುರಾಗಿದೆ. ನಂದಿನಿ ಲೇಔಟ್ ಪೊಲೀಸರು ಬಾಲಕನಿಗಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. 11ನೇ ತಾರೀಕು ಆತ ಶಾಲೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗಿದ್ದಂತ ಬಾಲಕ ಇಲ್ಲಿವರೆಗೂ ಪತ್ತೆಯಾಗಿಲ್ಲ. ಕುಶಾಲ್ನ ಪೋಷಕರು ಕಂಗಾಲಾಗಿದ್ದಾರೆ. ಮನೆಯಲ್ಲಿಟ್ಟಿದ್ದಂತ 1.5 ಲಕ್ಷ ಹಣವೂ ಇಲ್ಲ, ಮಗನೂ ಇಲ್ಲ. ಹಣ ತೆಗೆದುಕೊಂಡು ಮಗ ಹೋಗಿರುವಂತಹ ಒಂದು ಸಾಧ್ಯತೆ ಇದೆ. ಆತ ಎಲ್ಲಿ ಹೋಗಿರಬಹುದು, ಏನಾಗಿರಬಹುದು ಅನ್ನುವಂತ ಆತಂಕ ಪೋಷಕರನ್ನ ಕಾಡ್ತಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದತ್ತರಾಜ್. ದತ್ತರಾಜ್, 11ನೇ ತಾರೀಕು ಮನೆ ಬಿಟ್ಟು ಹೋಗಿರುವಂತಹ ಬಾಲಕ ಇಲ್ಲಿವರೆಗೂ ಆತನ ಸುಳಿವು ಗೊತ್ತಾಗಿಲ್ಲ ಅನ್ನುವಂಥದ್ದು. ಏನ್ ಕಾರಣಕ್ಕೆ ಹೋದ? ಮನೇಲಿ ಏನಾದ್ರೂ ಪೋಷಕರು ಬೈದಿದ್ರ? ಏನಾಗಿತ್ತು? ಏನಿದೆ ಡೀಟೇಲ್ಸ್?
ಲಿಖಿತ, ಕಳೆದ 11ನೇ ತಾರೀಕು, ಮಾರ್ಚ್ 11ನೇ ತಾರೀಕಿನಂದು ಬೆಳಗಿನ ಜಾವ ಅಂದ್ರೆ ಒಂದು 8 ಗಂಟೆ ಸುಮಾರಿನಲ್ಲಿ ತಾನು ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳಿ ಹೊರಟಿರ್ತಾನೆ. ಅದು RVS ಅಂದ್ರೆ ಮನೆಯ ಪಕ್ಕದಲ್ಲಿ ಇರ್ತಕ್ಕಂಥ ನಂದಿನಿ ಲೇಔಟ್ ಬಳಿಯಲ್ಲಿ ಇರ್ತಕ್ಕಂಥ RVS ಸ್ಕೂಲ್ಗೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋಗಿರ್ತಾನೆ. ಈ ಸಂದರ್ಭದಲ್ಲಿ ಮನೆಯವರು ಕೂಡ ಎಂದಿನಂತೆ ಹೋಗ್ತಾ ಇದ್ದಾನೆ, ಹೋಗ್ಲಿ ಅಂತ ಹೇಳ್ಕೊಂಡಿರ್ತಾರೆ. ಅದಾದ ಬಳಿಕ ಆತ ಆ ಒಂದು ಭಾಗ ಅಂದ್ರೆ ಆ ಶಾಲೆಗೂ ಕೂಡ ಹೋಗ್ದೇನೆ ನೇರವಾಗಿ ಅಲ್ಲಿಂದ ಮಿಸ್ ಆಗಿರ್ತಾನೆ. ಈ ಬಗ್ಗೆ ಈಗಾಗಲೇ ನಂದಿನಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ಕೂಡ ಹೂಡಲಾಗಿದೆ. ಆದ್ರೆ ಇಲ್ಲಿ 1.5 ಲಕ್ಷದಷ್ಟು ಅಮೌಂಟ್ ಕೂಡ ಮನೆಯಲ್ಲಿತ್ತು. ಕೂಲಿನಾಲಿ ಕೆಲಸ ಮಾಡುವಂತಹ ದಂಪತಿಗಳಾದ ಸತೀಶ್ ಹಾಗೂ ಲಕ್ಷ್ಮಿ ಅವರ ಮಗನೇ ಕುಶಾಲ್ ಆಗಿರ್ತಾನೆ. ಈತ ಹಲವು ದಿನಗಳಿಂದ ಅಲ್ಲಿ ಓಡಾಡ್ಕೊಂಡು ಅಂದ್ರೆ ಅಲ್ಲಿ ಅಕ್ಕಪಕ್ಕದ ಸ್ಲಮ್ ಹುಡುಗರು ಏನಿರ್ತಾರೆ ಅವರು ಕೂಡ ಮಾದಕ ವಸ್ತುಗಳನ್ನ ಸ್ವೀಕರಿಸ್ತಾ ಸೇವನೆ ಮಾಡುವಂತಹ ವ್ಯಕ್ತಿ ಹುಡುಗರು ಇರ್ತಾರೆ, ಅವರ ಜೊತೆಯೂ ಕೂಡ ಆತ ಇದ್ದ. ಈ ಸಂದರ್ಭದಲ್ಲಿ ಆ ಹುಡುಗರೇ ಏನಾದ್ರೂ ಅಮೌಂಟ್ ಗಳನ್ನ ತರುವಂತೆ ಹೇಳಿ ನಂತರದಲ್ಲಿ ಆತನನ್ನ ಬೇರೆಡೆ ಕರೆದೊಯ್ದಿದ್ದಾರಾ ಅಥವಾ ಬೇರೆ ರೀತಿಯ ಅನಾಹುತಗಳನ್ನ ಮಾಡಿದಾರಾ ಅನ್ನೋ ಒಂದು ಮಾಹಿತಿ ಅಂದ್ರೆ ಅನುಮಾನವೂ ಕೂಡ ಅವರ ತಂದೆ ತಾಯಿಯಲ್ಲಿ ನಿಚ್ಚಳವಾಗಿದೆ ಅಂತ ಹೇಳ್ಬೋದು. ಈ ಬಗ್ಗೆ ಸಂಪೂರ್ಣವಾಗಿ ಈಗ ಪೊಲೀಸರು, ನಂದಿನಿ ಲೇಔಟ್ ಪೊಲೀಸರು ಕೂಡ ತನಿಖೆಯನ್ನ ಕೈಗೊಂಡಿದ್ದಾರೆ. ಇಲ್ಲಿ ಮಕ್ಕಳು ಎಕ್ಸಾಮ್ ಒಂದು ಭಯಕ್ಕೋಸ್ಕರ ಓಡಿ ಹೋಗುವುದನ್ನ ಗಮನಿಸ್ತೇವೆ. ಆದ್ರೆ ಈ ಒಂದು ಪ್ರಕರಣವನ್ನ ನೋಡಿದ್ರೆ ಯಾಕಾಗಿ ಈ ಒಂದು ಕುಶಾಲ್ ಬಾಲಕ ಏನು ಎಲ್ಲಿಂದ ಕಿಡ್ನಾಪ್ ಅಂದ್ರೆ ಕಾಣೆಯಾಗಿದ್ದಾನೆ ಮತ್ತೆ ಮನೆ ಬಿಟ್ಟು ಹೋಗಿದ್ದಾನೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತಹ ಮಾಹಿತಿಗಳು ಈ ತನಕನೂ ಕೂಡ ಲಭ್ಯವಾಗಿಲ್ಲ. ಪ್ರಕರಣವನ್ನ ಈಗಾಗಲೇ ನಂದಿನಿ ಲೇಔಟ್ನವರು ತಗೊಂಡಿದ್ದಾರೆ. ಕಾಣೆಯಾದಂತಹ ಪ್ರಕರಣಗಳು ಅಂತ ಹೇಳಿದ್ರೆ ಹೆಚ್ಚಿಗೆ ಹುಡುಕಾಟವನ್ನ ನಡೆಸಲ್ಲ. ಆದ್ರೆ ಈ ಪ್ರಕರಣಕ್ಕೆ ನಂದಿನಿ ಲೇಔಟ್ ಪೊಲೀಸ್ನವರು ಆದಷ್ಟು ಯಾವ ರೀತಿಯಾಗಿ ಟೆಕ್ನಿಕಲ್ ರೀತಿಯಲ್ಲಿ ಹುಡುಕಾಟವನ್ನು ನಡೆಸಬೇಕು ಆ ರೀತಿಯಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಇಲ್ಲಿ ಅಕ್ಕಪಕ್ಕದ ಹುಡುಗರ ಸಹವಾಸದಿಂದ ಆತ ನಂತರದಲ್ಲಿ ಈಗ ಕಾಣೆಯಾಗಿರ್ತಕ್ಕಂತಹ ಒಂದು ವಿಚಾರವೂ ಕೂಡ ಬೆಳಕಿಗೆ ಬಂದಿದೆ. ಆ ಕಾರಣಕ್ಕೋಸ್ಕರ ಬೇರೆ ಬೇರೆ ಅಕ್ಕಪಕ್ಕದ ಹುಡುಗರನ್ನು ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಮತ್ತೆ ಉಳಿದಂತೆ ಈಗ ಬೇರೆ ರೀತಿಯಲ್ಲಿ ಎಕ್ಸಾಮ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಓಡಿ ಹೋಗುವಂತ ಹೋಗಿದ್ದು.